A1TV news ವೀಕ್ಷಕರಿಗೆ ಸ್ವಾಗತ. ಶವವಿಟ್ಟು ನಡೆಸಿದ ಎರಡು ದಿನದ ಪ್ರತಿಭಟನೆ ಅಂತ್ಯ, ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ. 10 ಗುಂಟೆ ಜಮೀನು ಗುರುತಿಸಿದ ತಹಶೀಲ್ದಾರ್. ಎರಡು ದಿನಗಳಿಂದ ನಿರಂತರವಾಗಿ ನಡೆದ ಪ್ರತಿಭಟನೆಗೆ ಬ್ರೇಕ್. ಅಂತ್ಯ ಸಂಸ್ಕಾರ ಮಾಡಲು ಸ್ಮಶಾನ ಬೇಕು, ಸ್ಮಶಾನ ಜಾಗವನ್ನ ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿರುವ ಆರೋಪ ಮಾಡಿ ಮೃತಪಟ್ಟ ಶವವನ್ನ ಅಂತ್ಯ ಸಂಸ್ಕಾರ ಮಾಡಲು ಕೊಡದೆ ಇರುವ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಶವವನ್ನ ಇಟ್ಟು ಪ್ರತಿಭಟನೆ ನಡೆಸಿದ ನಂತರ ಮೂರನೇ ದಿನ ಮೃತಪಟ್ಟವರ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ನಂದನಹೊಸಹಳ್ಳಿ ಸಮೀಪದ ರಂಗೇನಹಳ್ಳಿ ಗ್ರಾಮದವರಾದ ಕೊಂಡಪ್ಪ ಎಂಬುವರು ಎರಡು ದಿನಗಳ ಹಿಂದೆ ಮೃತಪಟ್ಟಿದ್ದು, ಸದರಿ ಗ್ರಾಮದ ಸಮೀಪವಿರುವ ಸರ್ವೆ ನಂಬರ್ 10ರಲ್ಲಿ ಗ್ರಾಮಸ್ಥರು ಮೃತಪಟ್ಟವರನ್ನ ಮಣ್ಣು ಮಾಡಲು ಗುಣಿ ಅಗಿಯಲು ಹೋದಾಗ ಹಿಡುವಳಿ ಜಮೀನುದಾರರು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ವಾದವಿವಾದ ನಡೆದು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸೂಕ್ತ ಬಂದೋಬಸ್ತ್ನಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರ ಮಾರ್ಗದರ್ಶನದಂತೆ ಕಂದಾಯ ಇಲಾಖೆ ಅಧಿಕಾರಿಗಳಾದ ರವೀಶ್, ಗೋಕುಲ್, ನರಸಿಂಹಮೂರ್ತಿ, ಭೂಮಾಪನ ಇಲಾಖೆ ಸಭೆಯ ನಾಗಭೂಷಣ್ ಸರ್ವೆ ಕಾರ್ಯ ಎರಡು ದಿನಗಳ ಕಾಲ ನಡೆಸಿ ಸರ್ವೆ ನಂಬರ್ 10ರ ಜಮೀನು ಹಿಡುವಳಿ ಜಮೀನು ಎಂದು ಗುರುತಿಸಿ ಅಲ್ಲಿಯೇ ಪಕ್ಕದಲ್ಲಿದ್ದ ಸರ್ಕಾರಿ ಜಮೀನಿನಲ್ಲಿ ಸ್ಮಶಾನದ ಜಾಗವನ್ನು ಗುರುತಿಸಿಕೊಟ್ಟಿದ್ದ ನಂತರ ಅದೇ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿಕೊಳ್ಳಿ ಎಂದು ತಾಲೂಕು ದಂಡಾಧಿಕಾರಿಗಳು ಮೃತರ ಕುಟುಂಬಸ್ಥರಿಗೆ ಹೇಳಿದಾಗ ಇದಕ್ಕೆ ಒಪ್ಪದ ಕುಟುಂಬಸ್ಥರು ಸರ್ಕಾರಿ ಜಾಗದಲ್ಲಿ ಸ್ಮಶಾನ ಗುರುತಿಸಿರುವ ಪಕ್ಕದಲ್ಲಿಯೇ ಪುರಾತನ ಕಾಲದ ದೇವಸ್ಥಾನ ಇದೆ, ನಾವು ಆ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ ಎಂದು ಹೇಳಿ ಇಂದು ಮಧ್ಯಾಹ್ನ ಕೊಂಡಪ್ಪನವರ ಸ್ವಂತ ಜಾಗದಲ್ಲೇ ಅಂತ್ಯ ಸಂಸ್ಕಾರ ಮಾಡಿ ಪ್ರತಿಭಟನೆಗೆ ಅಂತ್ಯ ಹಾಕಿದ್ದಾರೆ. ಮೃತರ ಕುಟುಂಬಸ್ಥರಾದ ಚಲಪತಿ, ಹರೀಶ್ ಎಂಬುವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಅಧಿಕಾರಿಗಳು ಸ್ಮಶಾನಕ್ಕಾಗಿ ನಮಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಕೊಡಿಸದೇ ಇರುವ ಹಿನ್ನೆಲೆಯಲ್ಲಿ ಸ್ಮಶಾನಕ್ಕಾಗಿ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ಹೋರಾಟವನ್ನು ಕಾನೂನುಬದ್ಧವಾಗಿ ಮುಂದುವರಿಸುತ್ತೇವೆ ಎಂದು ಹೇಳಿದರು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಮಾತನಾಡಿ, ರಂಗೇನಹಳ್ಳಿ ಗ್ರಾಮಸ್ಥರು ಗ್ರಾಮದ ಸರ್ವೆ ನಂಬರ್ 10ರಲ್ಲಿ ಪುರಾತನ ಕಾಲದಿಂದಲೂ ಮೃತಪಟ್ಟವರ ಅಂತ್ಯ ಸಂಸ್ಕಾರ ಮಾಡಿಕೊಂಡು ಬರುತ್ತಿದ್ದೇವೆ, ಈ ಜಾಗದಲ್ಲಿ ಸ್ಮಶಾನವಿದೆ ಎಂದು ಮನವಿ ಸಲ್ಲಿಸಿದ್ರು. ಅದರಂತೆ ಸರ್ವೆ ಅಧಿಕಾರಿಗಳು ಸರ್ವೆ ನಡೆಸಿ ಸರ್ವೆ ನಂಬರ್ 10ರ ಜಮೀನು ಹಿಡುವಳಿದಾರರ ಜಮೀನು ಆಗಿದೆ ಎಂದು ಕಾರಣಕ್ಕೆ ಪಕ್ಕದಲ್ಲಿಯೇ 10 ಗುಂಟೆ ಜಮೀನು ಮೀಸಲಿಟ್ಟು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಲಾಗಿದೆ ಎಂದು ಹೇಳಿದರು. ಇನ್ನು ಎರಡು ದಿನಗಳ ಕಾಲ ಗ್ರಾಮದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸರು ಗ್ರಾಮದಲ್ಲಿಯೇ ಠಿಕಾಣಿ ಹೂಡಿದ್ದರು.
ನಾನು ಅದನ್ನ ಅಬ್ಜೆಕ್ಷನ್ ಇಲ್ಲ.
ನಮ್ಮ ಸಾಹೇಬ್ನ ಕೇಳ್ತಾ ಇದ್ರೆ ಕೊಡಿಸ್ತಾ ಇಲ್ಲ.
ಅವ್ರು ಯಾಕೆ ಕೊಡಿಸ್ತಾರೆ?
ಕೊಡ್ಸಿವಣ್ಣ, ಅವ್ರು ಹಿಡುವಳಿ ಜಮೀನು.
ಹಂಗ್ ಆಗಲ್ಲಪ್ಪ, ಹಿಡುವಳಿ ನಂಬರ್.
ಈಗ ಏನು ಒಂದು ರಂಗೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೊಂಡಪ್ಪನವರು ಒಂದು ಮರಣ ಹೊಂದಿದ್ದು, ಈ ಒಂದು ಮರಣ ಹೊಂದಿರುವ ಮೃತದೇಹವನ್ನು ಈ ಒಂದು ಇಲ್ಲೇ ಇರುವಂಥ ಒಂದು ಹಿಡುವಳಿ ನಂಬರಲ್ಲಿ ನಮಗೆ ನಮ್ಮ ಪೂರ್ವಿಕರು ಸ್ಮಶಾನಗಳು ಹಾಕಿದ್ರು, ಅಲ್ಲೇ ನಾವು ದಫನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕೊಂಡಪ್ಪನವರ ಕುಟುಂಬಸ್ಥರು ನಮಗೆ ಮನವಿ ಮಾಡಿಕೊಂಡ್ರು. ಈ ಬಗ್ಗೆ ಪರಿಶೀಲನೆ ಮಾಡಲಾಗಿ ಅವ್ರು ಕೋರಿರುವಂಥ ಸ್ಥಳ ಹಿಡುವಳಿ ಸಂಸರ್ಕ ಸರ್ವೆ ನಂಬರ್ ಆಗಿರೋದ್ರಿಂದ ಹಿಡುವಳಿ ಸರ್ವೆ ನಂಬರಲ್ಲಿ ನಾವು ಆ ನಂಬರ್ನ ಯಾರು ಖಾತೆದಾರರಿದ್ದಾರೆ ಅವರ ಒಂದು ಕನ್ಕರೆನ್ಸ್ ಇಲ್ದಂಗೆ ನಾವು ಯಾವುದೇ ರೀತಿಯಾದಂಥ ಕ್ರಮ ವಹಿಸೋದಕ್ಕಾಗೋದಿಲ್ಲ. ಅದೇ ರೀತಿ ಇವರು ಸರ್ಕಾರಿ ಜಮೀನಿಲ್ಲ ಅಂತ ಮಾಹಿತಿ ಕೊಟ್ಟರು. ನಾವು ತಕ್ಷಣ ಪರಿಶೀಲನೆ ಮಾಡಿದಾಗ ಇಲ್ಲೇ ಹತ್ತಿರದಲ್ಲಿ ಒಂದು 300ರಿಂದ 500 ಮೀಟ್ರ್ ಒಳಗಡೆ ಇರುವಂಥ ನಂದನಹೊಸಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 169ರಲ್ಲಿ 20 ಗುಂಟೆ ಜಮೀನನ್ನ ಈಗಾಗಲೇ ಮೀಸಲಿಸಲಾಗಿದೆ. ಅದರ ಜೊತೆಗೆ ಇದು ಪರ್ಯಾಯವಾಗಿ ಒಂದು ಸರ್ವೆ ನಂಬರ್ 10ರಲ್ಲಿ ಇದೇ ರಂಗೇನಹಳ್ಳಿ ಗ್ರಾಮದಲ್ಲಿ 10 ಗುಂಟೆಯನ್ನು ಪರ್ಯಾಯವಾಗಿ ಗುರುತಿಸಿಬಿಟ್ಟು ಈ ಒಂದು ಗುರುತಿಸಿರುವಂಥ ಒಂದು ಜಮೀನನ್ನು PDOರವರಿಗೆ ಹಸ್ತಾಂತರ ಮಾಡಿದ್ದೀವಿ. ಆ ಹಸ್ತಾಂತರದಂತೆ ಆ ಒಂದು ಕುಟುಂಬದವರಿಗೆ ನಾವು ಮನವಿ ಮಾಡ್ಕೊಂಡ್ವಿ, ದಯವಿಟ್ಟು ನೀವಿಲ್ಲೇ ಒಂದು ನಿಮ್ಮ ಅಂತ್ಯ ಸಂಸ್ಕಾರನ ಮಾಡ್ಕೊಳ್ಳಿ, ಹೀಗೆ ಇದೇ ರೀತಿ ಒಂದು ಪ್ರತಿಭಟನೆ ಮಾಡೋದು ಸರಿ ಹೋಗೋದಿಲ್ಲ ಅಂತ ನಾವು ಅವ್ರಿಗೆ ಮಾಹಿತಿ ಕೊಟ್ವಿ. ಆದರೆ ಅವರು ಅಲ್ಲಿ ಸಂಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ಕುಟುಂಬಸ್ಥರ ಜೊತೆಗೆ ಮಾತಾಡಿಕೊಂಡು ನಾವು ತೀರ್ಮಾನ ತಗೊತೀವಿ ಅಂತ ಹೇಳಿದ್ದಾರೆ. ಅದು ಅವ್ರ ವೈಯಕ್ತಿಕ ವಿಚಾರವಾಗಿರೋದ್ರಿಂದ ಸರ್ಕಾರಿ ಜಮೀನಲ್ಲಿ ಏನು ಸ್ಮಶಾನಕ್ಕೆ ಗುರ್ತು ಮಾಡಬೇಕು ಆ ಗುರ್ತು ಮಾಡಿ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅದನ್ನು PDOರವರಿಗೆ ಹಸ್ತಾಂತರ ಕೂಡ ಮಾಡಿದ್ದೀವಿ. ಅದೇ ರೀತಿ ಈಗಾಗಲೇ ಈ ಒಂದು ಮೃತದೇಹವನ್ನು 2 ದಿನಗಳಿಂದ ಇಲ್ಲಿ ಇಟ್ಕೊಂಡು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. 2 ದಿನ ಆದಮೇಲೆ ಮೃತದೇಹ ಅದ್ರ ಪಾಡಿಗೆ ಅದು ಡಿಕಂಪೋಸ್ ಆಗುತ್ತೆ. ಡಿಕಂಪೋಸ್ ಆಗಿರೋದ್ರಿಂದ ಒಂದು ಏನು ಸುತ್ತಮುತ್ತ ರೋಗ ರುಜಿನಗಳು ಕೂಡ ಹರಡೋದಕ್ಕೆ ಸಾಧ್ಯ ಇದೆ. ಆ ರೀತಿ ಆಗದೇ ಇರಲಿ ಅಂತ ಅದೇ ರೀತಿ ಈ ಹಿಂದೆನೇ ಇಲ್ಲಿ ಈ ಒಂದು ಕುಟುಂಬಕ್ಕೂ ಮತ್ತು ಇದೇ ಗ್ರಾಮದಲ್ಲಿ ಇನ್ನೊಂದು ಕುಟುಂಬಕ್ಕೂ ಹಳೆ ವೈಷಮ್ಯ ಇದೆ ಅಂತ ಮಾಹಿತಿ ಇದೆ. ಆ ವೈಷಮ್ಯದ ಮೇಲೆ ಕೂಡ ಈ ರೀತಿ ಇದೇ ಪ್ರತಿಭಟನೆ ಮಾಡಿದ್ರೆ ಮುಂದೆ ಅದು ಗಲಾಟೆ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ಕ್ರಮನ ನೀವು ಬೇಗ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಈಗಾಗಲೇ ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ, ಜಮೀನು ಕೂಡ ಗುರುತು ಮಾಡಿದ್ದೀವಿ. ಈ ಒಂದು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಅಥವಾ ಅವ್ರಿಗೆ ನಾನು ಹೇಳೋದಿದೆ ಅಷ್ಟೇ, ದಯವಿಟ್ಟು ನೀವೊಂದು ಅಂತ್ಯ ಸಂಸ್ಕಾರವನ್ನು ಬೇಗ ಮಾಡಿಕೊಂಡ್ರೆ ಈ ಊರಿನಲ್ಲಿ ಏನು ಈಗ ಏನು ಸಮಸ್ಯೆ ಉದ್ಭವ ಆಗಿದೆ ಅದನ್ನು ನಾವು ಸಾಲ್ವ್ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಏನು ಕಾನೂನು ರೀತಿ ಕ್ರಮ ಆಗಬೇಕು ಅದು ಮಾಡ್ತೀವಿ. ಈಗ ಸದ್ಯಕ್ಕೆ ಏನು ಸ್ಮಶಾನದ ಗುರುತು ಮಾಡಿದ್ದೀವಿ, ಆ ಗುರುತು ಮಾಡಿರೋ ಸ್ಮಶಾನದಲ್ಲಿ ನೀವು ಅಂತ್ಯಕ್ರಿಯೆ ನಡೆಸ್ಬೋದು ಅಂತ ಹೇಳ್ತೀವಿ. ಅನ್ನೋದು ಹೊಸ ನಂಬರು, ಮೊದಲು ಮೂಲತಃ 3/2 ಅನ್ನೋದು ಈ ಒಂದು ಗ್ರಾಮ ಜೋಡಿ ಗ್ರಾಮ ಅನ್ನೋದು ತಮಗೆಲ್ರಿಗೂ ಗೊತ್ತಿರಲಿ. ಮೂಲತಃ ಇದಕ್ಕೆ ಜೋಡಿದಾರರಾದಂತಹ ಯಾರು CK Balakrishna ಅಂತ ಒಬ್ಬರಿದ್ದರು. ಆ ಜೋಡಿದಾರರು ಅವರ ಹೆಸರಿಗೆ ಕರ್ದ ಬರ್ತಾ ಇದೆ. ಮೂಲತಃನೇ ಈ ಒಂದು ಸರ್ವೆ ನಂಬರ್ ಬಂದುಬಿಟ್ಟು ಹಿಡುವಳಿ ನಂಬರ್, ಸರ್ಕಾರಿ ನಂಬರ್ ಅಲ್ಲ. ಹಿಡುವಳಿ ನಂಬರಲ್ಲಿ ಅವ್ರ ಪೂರ್ವಿಕರು ಹಾಕ್ಕೊಂಡಿದ್ರು, ಇನ್ನೂ ಹಾಕ್ಕೊಂಡಿರ್ಬೋದು, ಹಾಕ್ಕೊಂಡಿರುವಂಥ ಕುರುಹುಗಳು ಇದೆ. ಆದರೆ ಹಿಡುವಳಿ ನಂಬರ್ ಆಗಿರೋದ್ರಿಂದ ಆ ಹಿಡುವಳಿ ನಂಬರ್ನ ನಾವು ಕ್ಯಾನ್ಸಲ್ ಮಾಡಿ ಅಥವಾ ಅವರ ಎಕ್ಸ್ಟೆಂಟ್ ಎಷ್ಟಿದೆ ಅಂತ ನಾವು ಮಿತಿಗೊಳಿಸದೆ ನಾವೇನು ಕ್ರಮ ವಹಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ಮಾಡೋಕ್ಕೆ ಹೋದರೆ ಟ್ರೆಸ್ಪಾಸಿಂಗ್ ಆಗುತ್ತೆ. ಹಾಗಾಗಿ ನಾವು ಆ ಕ್ರಮ ವಹಿಸೋಕ್ಕಾಗೋದಿಲ್ಲ. ಕಾನೂನು ರೀತಿಯಲ್ಲಿ ಸರ್ಕಾರಿ ಜಮೀನಲ್ಲಿ ಮಾತ್ರ ನಾವು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಕಾನೂನು ಇರುವಂಥದ್ದು.
10 ಗುಂಟೆನ ಈಗ ನಾವು ಮಾರ್ಕ್ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನಾವು ಲ್ಯಾಂಡ್ ಹುಡ್ಕೋಕ್ಕೂ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಸರ್ವೆ ನಂಬರ್ 169ರಲ್ಲಿ ಕೂಡ 20 ಗುಂಟೆ ಎಕ್ಸ್ಟ್ರಾ ಲ್ಯಾಂಡ್ ಇದೆ. ಸದ್ಯಕ್ಕೆ ಈ 30 ಗುಂಟೆ ಈ ಊರಿಗೆ ಸಫಿಷಿಯೆಂಟ್ ಅನ್ನೋದು ನನ್ನ ಭಾವನೆ. ದಾಖಲೆಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಸಮಯ ಹಿಡಿಯುತ್ತೆ. ಯಾಕಂದರೆ ಇದು ಜೋಡಿ ಗ್ರಾಮ ಆಗಿರೋದ್ರಿಂದ ಕೋರಿಲೇಷನ್ ರಿಜಿಸ್ಟರ್ ಪ್ರಕಾರ ಹೊಸ ನಂಬರ್ ಪಾಣಿ ಆದಮೇಲೆ ನಾವು ಇದಕ್ಕೆ ಲ್ಯಾಂಡ್ ಎಷ್ಟಿತ್ತು, ಮೂಲತಃ ಎಷ್ಟು ಲ್ಯಾಂಡ್ ಇತ್ತು, ಹೆಚ್ಚು ಅನುಭವದಲ್ಲಿದ್ದಾರಾ ಅಥವಾ ಬರೀ ರೆಕಾರ್ಡ್ಸಲ್ಲಿ ಹೆಚ್ಚು ಎಕ್ಸ್ಟೆಂಟ್ ಓಡ್ತಾ ಇದೆಯಾ ಅಥವಾ ಏನು ಎಕ್ಸ್ಟೆಂಟ್ ಮಾರ್ಕ್ ಆಗಿದೆಯಾ ಅನ್ನೋದನ್ನು ನಾವು ಮತ್ತೆ ಪರಿಶೀಲನೆ ಮಾಡಲೇಬೇಕಾಗುತ್ತೆ. ಆ ಒಂದು ಟೈಮ್ ಏನು ಪರಿಶೀಲನೆ ಮಾಡಿ ನಾವು ಕ್ರಮ ವಹಿಸಬೇಕು, ಅದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಬರೀ ಮೃತದೇಹ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಈ ಒಂದು ಕ್ರಮನ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋಂಥ ಮಾಹಿತಿ ಕೊಟ್ಟಿದ್ದೀವಿ ಅವರಿಗೆ. ನಾವು ಬಡವರು ಶ್ರೀಮಂತರು ಇದೆಲ್ಲ ಒಂದು ಕಡೆ ಇಟ್ಟರೆ ಕಾನೂನು ಅಂತ ಒಂದಿದೆ. ಕಾನೂನಿನಲ್ಲಿ ನಮ್ಗೆ ಹೇಳುವಂಥದ್ದು ಸರ್ಕಾರಿ ಜಮೀನಲ್ಲಿ ಮಾತ್ರ ನೀವು ಏನು ಸ್ಮಶಾನ ಮಾಡಬೇಕು ಅಂತಿದೆ. ಆ ಊರಲ್ಲಿ ಸರ್ಕಾರಿ ಜಮೀನೇ ಇಲ್ಲ ಅಂತಂದರೆ ಮಾತ್ರ ಪ್ರೈವೇಟ್ ಲ್ಯಾಂಡ್ನ ಪರ್ಚೇಸ್ ಮಾಡಲಿಕ್ಕೆ ಅಂತ ಒಂದು ಕಾನೂನು ಇರುವಂಥದ್ದು. ಈ ಊರಲ್ಲಿ ಈಗಾಗಲೇ ಸರ್ಕಾರಿ ಜಮೀನಿದೆ, ಅದನ್ನು ನಾವು ಗುರುತಿಸಿದ್ದೀವಿ, ಅದಕ್ಕೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ಅದು ಅವರು ಏನು ಶ್ರೀಮಂತರು ಬಡವರು ಅನ್ನೋಂಥ ಯಾವುದೇ ರೀತಿಯಾದಂಥ ಒಂದು ನಾವು ಭೇದ ಭಾವ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರ ಮುಂದೆನೇ ನಾವು ಜಮೀನನ್ನ ಕೊಟ್ಟಿರೋದು. ಮಾಧ್ಯಮ ಮಿತ್ರರು ಇದ್ದರು, PDO ಇದ್ದರು, ಪೊಲೀಸವರು ಇದ್ದರು, ಅವ್ರ ಸಮಕ್ಷಮದಲ್ಲೇ ಕೂಡ ನಾವು ಮಾಹಿತಿಯನ್ನು ಕೊಟ್ಟು ಖುದ್ದು ಸ್ಥಳ ಭೇಟಿ ಮಾಡಿ ಅಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ಹಂಗಾಗಿ ಶ್ರೀಮಂತರು ಬಡವರು ಅನ್ನೋ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಕಾನೂನು ಅನ್ನೋದು ಪ್ರಶ್ನೆ ಬರುತ್ತೆ. ಆ ಕಾನೂನು ಪ್ರಕಾರ ನಾವು ಮಾಡಿದ್ದೀವಿ ಕೆಲಸ. ನಾನು ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾರೆ. ಹಿಡುವಳಿದಾರರಾಗಿರೋದ್ರಿಂದ ಇದು ಸಿವಿಲ್ ವ್ಯಾಜ್ಯ ಆಗುತ್ತೆ. ಯಾವಾಗ ನಾವು ಅದನ್ನು ದಾಖಲೆಗಳ ಪ್ರಕಾರ ಪರಿಶೀಲನೆ ಮಾಡಿ ಇದರಲ್ಲಿ ಏನಾದರೂ ತಪ್ಪಾಗಿದೆಯಾ ಅಥವಾ ಸರಿಯಾಗಿದೆಯಾ ಅನ್ನೋದು ಪರಿಶೀಲನೆ ಮಾಡೋವರೆಗೂ ನಾವು ಅದನ್ನು ಏನು ಮಾಡಲಿಕ್ಕಾಗೋದು, ಸಿವಿಲ್ ವ್ಯಾಜ್ಯ ಆಗುತ್ತೆ. ಅವ್ರು ಏನಾದರೂ ಇದ್ರ ಕೋರ್ಟಲ್ಲಿ ಫೈಟ್ ಮಾಡ್ಕೋಬೋದು.
ಏನೇನಾಯ್ತು ಅದ ಹೇಳಿ ಫಸ್ಟ್.
ಸರ್, ನಿನ್ನೆಯಿಂದ ನಾವು ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿ ಕೊಟ್ಟಿದ್ವಿ. ಇದಕ್ಕೆ ಮುಂಚೆ 2021ರಲ್ಲಿ ಒಂದು ಅಜ್ಜಿ ಡೆತ್ ಆದಾಗನೂ DC ಕಚೇರಿ ಮುಂದೆ ಶವ ಇಟ್ಬಿಟ್ಟು ಪ್ರತಿಭಟನೆ ನಡೆಸಿದಾಗ DC AC ಗುರುತಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗಿದ್ರು. ಆದರೆ ಅದನ್ನು ಕಾಲಾವಕಾಶ ಬೇಕು, ನಿಮ್ಮದು ಜೋಡಿ ರಂಗನಲ್ಲಿ ಜೋಡಿ ಗ್ರಾಮ ಬರ್ತದೆ, ಜೋಡಿ ಗ್ರಾಮ ವಿಮುಕ್ತಿ ಆದಮೇಲೆ ಪಾಣಿ ಇಂಡೀಕರಣ ಮಾಡಿಬಿಟ್ಟು ನಿಮ್ಗೆ ಆ ಜಾಗವನ್ನು ಗುರುತಿಸ್ಕೊಡ್ತೀವಿ ಅಂತ ಬಾಯಿ ಮಾತಲ್ಲೇ ಈ ಥರ ಭರವಸೆ ಕೊಡ್ತಾ ಬಂದಿದ್ದಾರೆ. ನಾವು ಈ ಥರ 3-4 ವರ್ಷದಿಂದ ತಾಲೂಕು ಕಚೇರಿಗೆ ಓಡಾಡಿದ್ದೀವಿ. ಜೋಡಿ ಗ್ರಾಮ ವಿಮುಕ್ತಿ ಮಾಡ್ಸೋಕ್ಕೆ ನಮ್ಮ ಉಸ್ತುವಾರಿ ಸಚಿವರ ಹತ್ರನೂ ಒಂದು ಮನವಿ ಹಾಕ್ಸ್ಬಿಟ್ಟು ಲೆಟರ್ ಕೊಡಿಸ್ಬಿಟ್ಟು ಅದ್ರ ಪ್ರಕಾರ ನಾವು ಪ್ರೊಸೀಜರ್ ಮಾಡಿಸಿ ಜೋಡಿ ಗ್ರಾಮ ವಿಮುಕ್ತಿ ಮಾಡಿಸಿದ್ದೀವಿ. ಅದ್ರ ಪ್ರಕಾರ ನಾವು ಕೊರಲ್ ಸರ್ವೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಕೊರಲ್ ಸರ್ವೆ ಅಂತ ಮಾಡಿಬಿಟ್ಟು ಹೊಸ ಹಳೆ ನಂಬರ್ಗಳು ಹೋಗಿ ಹೊಸ ನಂಬರ್ಗಳು ಕೂತ್ಕೊಳತ್ತೆ. ಆವಾಗ ನಿಮಗೆ ಮಶಾನ ಜಾಗಕ್ಕೆ ಅದನ್ನು ಅನುಕೂಲ ಮಾಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ಕೊರಾಲ್ ಸರ್ವೆ ಬಂದ್ಬಿಟ್ಟು ಮಶಾನ ಇರೋ ಜಾಗದಲ್ಲಿ 8 ಸರ್ವೆ ನಂಬರ್ ಬರ್ತಾಯಿದೆ. 8 ಸರ್ವೆ ನಂಬರ್ ಮೂಲ ಟಿಪ್ಪಣಿ ಪ್ರಕಾರ ಅದು ಹಿಡುವಳಿ ಭೂಮಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ಪೈಕಿ ನಮ್ಮ ಗ್ರಾಮಸ್ಥರಲ್ಲಿ ಬೇರೆ ಖಾಸಗಿಯವರು 3 ಜನದು ಪಾಣಿ ಬರ್ತಾಯಿದೆ ಅದರಲ್ಲಿ. ಆದರೆ 4ನೇ ವ್ಯಕ್ತಿನ ಇವರು ಇವಾಗ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಸರ್ಕಾರಿ ಕೆರೆ ಅಂಗ್ಲ ಮತ್ತು 8 ಸರ್ವೆ ನಂಬರ್ನು ಎಲ್ಲನೂ ಬೇರೆ ಕಡೆ ಅವರು ಡಿಸ್ಟ್ರಿಬ್ಯೂಟೆಡ್ ಲ್ಯಾಂಡ್ ಬೇರೆ ಕಡೆ ಪರ್ಚೇಸ್ ಮಾಡಿರೋ ಲ್ಯಾಂಡ್ನ ಇಲ್ಲೇ ನಂದಂತ ಹೇಳ್ಬಿಟ್ಟು ಏನು ಒತ್ತುವರಿ ಮಾಡ್ಕೊಂಡು ಕೂತಿದ್ದಾರೆ ಆ ಜಾಗನ. ಆ 8 ಸರ್ವೆ ನಂಬರಲ್ಲೇ ಮಶಾನ ಇರೋ ಜಾಗ ಹತ್ರ ಕರೆಕ್ಟಾಗಿ ಅದರಲ್ಲಿ ಕೂರಿಸೋ ಥರ ಸ್ಕೆಚ್ ಮಾಡಿಬಿಟ್ಟು ಹೊಸ ಬೋಗಸ್ ಮಾಡಿ ಕೊರಾಲ್ ಸರ್ವೆ ಬೋಗಸ್ ಆಗಿ ಸೃಷ್ಟಿ ಮಾಡಿಬಿಟ್ಟು ಮೂಲ ಟಿಪ್ಪಣಿಯಲ್ಲಿ 8 ಸರ್ವೆ ನಂಬರಲ್ಲಿ ನಮ್ಮ ತಾಲೂಕು ಕಚೇರಿಯಿಂದ ಕೊಟ್ಟಿರೋ ಮೂಲ ದಾಖಲೆಯಲ್ಲೇ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಮೆನ್ಷನ್ ಆಗಿಲ್ಲ ಅವ್ರ ಹೆಸರು. ಆದರೆ ಇವಾಗ ಕೊರಲ್ ಸರ್ವೆ ಏನು ಅಂತ ಡಾಕ್ಯುಮೆಂಟ್ಸ್ ಏನು ಮಾಡಿದ್ದಾರೆ, ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ, ಅದು ಮೇಲ್ಗಡೆಯಿಂದ ಬಂದಿದೆ ಅಂತ ನಮ್ಮ ತಾಲೂಕು ಕಚೇರಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಆ ಎವಿಡೆನ್ಸ್, ಆ ಡಾಕ್ಯುಮೆಂಟ್ಸಲ್ಲಿ ಮೂಲ ದಾಖಲೆಯಲ್ಲಿ ನಾರಾಯಣ ಸ್ವಾಮಿ ಅವ್ರ ಹೆಸರಿಲ್ಲ. ಆದರೆ ಪ್ರೆಸೆಂಟ್ ಇವಾಗ ಏನು ರೆಕಾರ್ಡ್ ಮಾಡಿದಾರಲ್ಲ ಕೊರಲ್ ಸರ್ವೆ ರಿಜಿಸ್ಟ್ರ್, ಅದರಲ್ಲಿ ಜಾಯಿನ್ ಮಾಡಿಸಿದ್ದಾರೆ 8 ಸರ್ವೆ ನಂಬರಲ್ಲಿ ಜಾಯಿನ್ ಮಾಡಿಸ್ಬಿಟ್ಟು ಈ ಸರ್ಕಾರಿ 200 ವರ್ಷದಿಂದ ಏನು ನಮ್ಮ ಪೂರ್ವಜರ ಕಾಲದಿಂದ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅಲ್ಲಿ ಮಶಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯ ಸಂಸ್ಕಾರಗಳು, ಹಿರಿಯರನ್ನೆಲ್ಲ ಡೆತ್ ಆಗಿರೋರ್ನೆಲ್ಲ ಏನು ಅಲ್ಲಿ ದಫಾನ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ಜಾಗಕ್ಕೆ ಅವ್ರ ಸರ್ವೆ ನಂಬರ್ ಏನಿದೆ ಅದನ್ನು ಕೂರಿಸಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತ ನಮ್ಮ ಮನವರಿಕೆ ಆಗಿದೆ. ಇದಕ್ಕೆ ನಮ್ಮ ಅಧಿಕಾರಿಯಲ್ಲೇ ಕುಮ್ಮಕ್ಕಾಗಿ ಅವ್ರಿಗೆ ಸಾಥ್ ನೀಡಿಬಿಟ್ಟು ಊರಿಗೆ ಒಂದು ಎಲ್ಲ ಬಡ ಜನರಿಗೆ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿ ಒಂದು ವ್ಯಕ್ತಿಗೆ, ಬಲಾಢ್ಯ ವ್ಯಕ್ತಿಗೆ ನಮ್ಮ ಅಧಿಕಾರಿಗಳು ಸಾಥ್ ನೀಡೋ ಪ್ರಕಾರ ಊರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಮಶಾನ ಇಲ್ಲದೆ ಕಾರಣ ಅಂತೇಳ್ಬಿಟ್ಟು, ಮಶಾನ ಗ್ರಾಮಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಿ ಹುಣಸೆ ತೋಪು ಏನಿದೆ ಅದು ಬೆಟ್ಟ ಕೆಳಗಡೆ ನಮ್ಮೂರಿನ ಪುರಾತನ ಕಾಲದಿಂದ ಕನಕಲಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ಟೆಂಪಲ್ ಒಂದು ಪುರಾತನ ಕಾಲದಿಂದನೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರ ಕಾಲದಿಂದ. ಅದು ಇವಾಗೂ ನಮ್ಮ ಗ್ರಾಮಸ್ಥರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ದೇವಸ್ಥಾನ ಮುಂದುಗಡೆನೆ ದೇವ್ರ ಮುಂದುಗಡೆ ಶವ ಉಣಿ ಅಂತ ಹೇಳ್ಬಿಟ್ಟು ಅದನ್ನು ಸಿದ್ಧಪಡಿಸ್ಬಿಟ್ಟು ಇವತ್ತು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು ಕಚೇರಿ ದಂಡಾಧಿಕಾರಿಗಳು ಇರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಬಂದು ದೇವಸ್ಥಾನ ಮುಂದೆ ಹಾಕ್ಕೊಳ್ಳಿ, ಇದನ್ನು ನಾವು 10 ಕುಂಟೆ ನಿಮಗೆ ರಿಸರ್ವ್ ಮಾಡ್ತೀವಿ ಅಂತೇಳ್ಬಿಟ್ಟು ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ಆದರೆ ಗ್ರಾಮದ ಹಿರಿಯಸ್ಥರು ಪೂರ್ವಜರ ಕಾಲದಿಂದನೂ ನಾವು ಹಿರಿಯ ಹಿಂದೂ ಸಂಪ್ರದಾಯ ಪ್ರಕಾರ ದೇವಸ್ಥಾನದಲ್ಲಿ ಇವಾಗ ನಾವು ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೇನೋ ಒಂಥರ ಅಲ್ಲಿ ಹಾಕಿದ್ರೆ ಊರಿಗೆ ತೊಂದರೆ ಆಗುತ್ತೆ, ಅನಾಹುತ ಆಗುತ್ತೆ ಅಂತ ಹೇಳ್ಬಿಟ್ಟು ಊರವರೆಲ್ಲ, ಊರಿನ ಜನತೆ, ನಾವು ಮಾತ್ರ ಅಲ್ಲ, ಊರಿನ ಹಿರಿಯರೆಲ್ಲನೂ ಗಾಬರಿ ಬೀಳ್ತಾ ಇದ್ದಾರೆ. ಅಲ್ಲೇನೋ ಆ ಥರ ಪವಾಡ ಇದೆ, ಅಲ್ಲಿ ಏನೇ ತೊಂದರೆ ಆಗುತ್ತೆ, ಅಲ್ಲಿ ಹಾಕಿದ್ರೆ ನಮ್ಮ ಊರಿಗೆ ಗ್ರಾಮಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ವಿರೋಧ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಈ ಥರ ಗ್ರಾಮಸ್ಥರು ವಿರೋಧ ಮಾಡ್ತಾ ಇದ್ದಾರೆ. ಆ ಜಾಗ ನಮ್ಗೆ ಬೇಕಾಗಿಲ್ಲ. ಈ ಹಿಂದೆ ಏನು ನಾವು ಅಂತ್ಯ ಸಂಸ್ಕಾರ ನಡೆಸ್ಕೊಂಡು ಬರ್ತಾ ಇದ್ದೀವೋ ಅದರಲ್ಲಿ ನಮಗೆ ಏನು ಮಶಾನಗಳಿದೆ ಅಷ್ಟು ಜಾಗವನ್ನು ನಾವು ಉಳಿಸ್ಕೊಡಿ, ಅದನ್ನು ಭದ್ರಪಡಿಸ್ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅದನ್ನು ಉಳಿಸ್ಕೊಡೋಕೆ ರೆಡಿ ಇಲ್ಲ. ಖಾಸಗಿಯವ್ರಿಗೇನೆ ಸಾಥ್ ನೀಡಿಬಿಟ್ಟು ಅವ್ರ ಪರವಾಗಿಯೇ ಅಧಿಕಾರಿಗಳು ಕೆಲಸ ಮಾಡಿಕೊಂಡು ನಮ್ಗೆ ಅನ್ಯಾಯ ಮಾಡಿಬಿಟ್ಟು ಹೋಗಿದ್ದಾರೆ ಸರ್. ನಮ್ಗೆ ನ್ಯಾಯ ಸಿಕ್ಕಿಲ್ಲದ ಕಾರಣಕ್ಕಾಗಿ ನಾವು ನಮ್ಮ ತಾತ ಶವವನ್ನು ಮೆಡಿಕಲ್ ಕಾಲೇಜ್ಗೆ ದಾನ ಮಾಡ್ತಾಯಿದ್ದೀವಿ ಸರ್.
ಈಗ ಸ್ಮಶಾನ.
ಸ್ಮಶಾನ ಶಾನ್ಭೋಗರು ಅಂತ ಹೇಳ್ಬಿಟ್ಟು CK Balakrishna ಕರ್ತ ಅಂತ ಹೇಳ್ಬಿಟ್ಟು ಮೂಲ ದಾಖಲೆಯಲ್ಲಿ ಇತ್ತು. ಆದರೆ ಆ ಕಾಲದಲ್ಲಿ ಮಶಾನ ಇಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಯಾಟಗಿರಿವರೆಗೂ ಒಂದೊಂದು ಕಡೆ ಆ ಕಾಲದಲ್ಲಿ ಹಿರಿಯರು ಜಾಗವನ್ನು ಗುರುತಿಸ್ಕೊಂಡು ಅಲ್ಲಿ ಹಾಕ್ತಾಯಿದ್ರು. ಆದರೆ ಅದನ್ನು ಮಶಾನ ಅಂತ ಹೇಳ್ಬಿಟ್ಟು ಮಾರ್ಪಾಟು ಮಾಡ್ಕೊಂಡಿಲ್ಲ ಹಿರಿಯರು. ಆದ್ದರಿಂದ ಆ ಜಾಗವನ್ನು ಇವರು ಒತ್ತುವರಿ ಮಾಡಿಕೊಂಡು ಸರ್ಕಾರಿ ಕೆರೆ ಅಂಗಳ ಮತ್ತು ಹುಣಸೆ ತೋಪು ಎಲ್ಲನೂ ಸರ್ಕಾರಿ ಲ್ಯಾಂಡ್ ಏನಿದೆ ಆ ಥರ ಅದಕ್ಕೆ ಯಾರು ಮೂಲದಸ್ಥರು ಇಲ್ಲ. ಇವಾಗ ಅವರು ಬೆಂಗಳೂರಿಗೆ ಹೊರ್ಟೋಗಿದ್ದಾರೆ. ಅವರು ಬೆಂಗಳೂರಿಗೆ ಹೋಗಿ ಅವರು ಅಲ್ಲಿಂದ ಮರಣ ಹೊಂದಿದ್ದಾರೆ. ಅವ್ರ ಮೂಲದಾರ ಯಾರೂ ಇಲ್ಲ ಅಂದ ಕಾರಣದಿಂದ ಅವರು ಬಲವಂತವಾಗಿ ಅಲ್ಲಿ ಹೋಗಿ ಯಾರು ಮಾತಾಡೋರು ಇಲ್ಲ, ಈ ಥರಕ್ಕೆ ಯಾರು ಹಿಂದೆ ಮುಂದೆ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಒತ್ತುವರಿ ಮಾಡಿಕೊಂಡು ಪೊಸಿಷನ್ನಲ್ಲಿದ್ದಾರೆ. ಅದರಂತೆ ಬೋಗಸ್ ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡಿಕೊಂಡು ಅಧಿಕಾರಿಗಳನ್ನು ಅವರ ಅಡಿಯಲ್ಲಿ ಶಾಮೀಲು ಮಾಡಿಕೊಂಡು ಅದನ್ನು ಒತ್ತುವರಿ ಮಾಡಿಕೊಂಡು ಇವಾಗ ನಮಗೆ ಗ್ರಾಮಕ್ಕೆ ಅನ್ಯಾಯ ಮಾಡ್ತಾರೆ. ಸ್ಮಶಾನಕ್ಕಾಗಿ ನಾವು ಇನ್ನೂ ಹೋರಾಟ ಮುಂದುವರಿಸ್ತೀವಿ ಸರ್.
ಅದೇ ಜಾಗ ಬೇಕಂತ ಹೋರಾಟ ಮಾಡ್ತೀರಾ ಸರ್?
ಅದೇ ಜಾಗ ಬೇಕಂತ ಹೇಳ್ಬಿಟ್ಟು ಆ ಜಾಗ ಕೊಡೋವರೆಗೂ ನಾವು ಮುಂದಿನ ದಿನಗಳಲ್ಲಿ ಇದು ನಾವು 3 ದಿವಸದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ರು ಸಹ ನಮ್ಮ ಯಾವುದೇ ರೀತಿ ನಮ್ಮ ಶಾಸಕರಾಗಲಿ ನಾವು ಅವ್ರಿಗಾಗಿ ಯಥೇಚ್ಛವಾಗಿ ಗ್ರಾಮದಲ್ಲಿ ದುಡ್ದಿದ್ದೀವಿ. ನಮ್ಮ ಉಸ್ತುವಾರಿ ಸಚಿವರು ಅವ್ರ ಫ್ಯಾಮ್ಲಿಗೆ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಿಗಿದ್ದಾಗನೂ ಅದು ಆ ಕಾಲದಿಂದನೂ ನಾವು ಅವ್ರಿಗಾಗಿ ದುಡ್ದಿದ್ದೀವಿ. ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೂ ನಾವು ಸಾಥ್ ನೀಡಿ ಸರ್ಕಾರ ಬರೋ ಥರ ನಾವು ಕಷ್ಟ ಬಿದ್ದಿದ್ದೀವಿ. ಯುವ ಮುಖಂಡರೆಲ್ಲನೂ ಸೇರಿ ನಾವು ಈ ಸರ್ಕಾರ ಬರೋದಕ್ಕೆ ನಾವು ಒಂದು ಹಸ್ತ ಮತ ನೀಡಿ, ಆದರೆ ಇವತ್ತು ನಮಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಯಾರೂ ಸಹ ನಮ್ಮ ಸಚಿವರೇ ಆಗಿರ್ಬೋದು, ನಮ್ಮ ತಾಲೂಕಿನ MLA ಸಾಹೇಬರಾಗಿರ್ಬೋದು, ಇದುವರೆಗೂ ಯಾರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನ್ಯಾಯ ಒದಗಿಸಿ.